Pavagada ತಾಲೂಕಿನ ನಾಗಲಮಡಿಕೆ ಗ್ರಾಮದಲ್ಲಿರುವ ಸುಪ್ರಸಿದ್ಧ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರಗೊಳಿಸಲು ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆಯ ವಾಸ್ತುಶಿಲ್ಪ ಸಮಿತಿಯ ತಂಡದ ಸದಸ್ಯರು ಗುರುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಖ್ಯಾತ ವಾಸ್ತುಶಿಲ್ಪಿಗಳಾದ ಶ್ರೀಮತಿ ಮೀರಾ ನಾಟುಪಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಇವತ್ತು Pavagada ತಾಲೂಕಿನ ನಾಗಲಮಡಿಕೆಯ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದೀರಾ ಜೀರ್ಣೋದ್ಧಾರ ಕಾರ್ಯಕ್ಕೆ. ಯಾವೆಲ್ಲ ವಿಚಾರದೊಳಗೆ ಇವತ್ತು ಚರ್ಚೆ ಮಾಡಿದ್ದೀರಾ, ಆಮೇಲೆ ಸರ್ಕಾರಕ್ಕೆ ಯಾವ ರೀತಿ ಅಂತ ಒಂದು ವರದಿಯಾರು ಕೊಡ್ತೀರಾ ಅಂತ, ತಮ್ಮ ಹೆಸರೇನು?
ನಾನು ಮೀರಾ ನಾಟಂಪಲ್ಲಿ ಅಂತಂದ್ಬಿಟ್ಟು ಆರ್ಕಿಟೆಕ್ಟು, ಅಂದರೆ ಸ್ಪೆಷಲ್ ಮೆಂಬರ್ ಆಫ್ ವಾಸ್ತುಶಿಲ್ಪ ಕಮಿಟಿ, ಎಂಡೋಮೆಂಟ್ ಆಫೀಸರ್.
ಓಕೆ.
ನಾವು ಇಲ್ಲಿ ಬಂದು ಕಂಪ್ಲೀಟಾಗಿ ನೋಡಿ, ಅದನ್ನು ಮೆಷರ್ಮೆಂಟ್ಸ್ ತಗೊಂಡು ಪರಿಶೀಲನೆ ಮಾಡಿ, ಅಂದರೆ ಫುಲ್ಲಾಗಿ ಒಂದೊಂದರಲ್ಲೂ ಆರ್ಕಿಟೆಕ್ಚರ್ಲಿ ಸ್ಟ್ರಕ್ಚರಲ್ಲಿ ಯಾವ ಥರ ಇದೆ ಈ ದೇವಸ್ಥಾನ, ಕಟ್ಟಡ ನಿರ್ಮಾಣ ಹೇಗಿದೆ ಮತ್ತು ಅದಕ್ಕೆ ಇವಾಗ ಯಾವ ಸ್ಥಿತಿನಲ್ಲಿದೆ ಅನ್ನೋದನ್ನು ಚೆನ್ನಾಗಿ ನಾವು ಪರಿಶೀಲನೆ ಮಾಡಿದ್ದೀವಿ. ನೆಕ್ಸ್ಟು ನಾವು ಅದನ್ನು ಪರಿಶೀಲನೆ ಮಾಡಿರೋದನ್ನು ಒಂದು ರಿಪೋರ್ಟ್ ಮಾಡಿ, ಅಲ್ಲಿ ನಮ್ಮ ಕಮಿಟಿ ಇದೆ, ವಾಸ್ತುಶಿಲ್ಪ ಕಮಿಟಿ, ಅದಕ್ಕೆ ಕೊಡ್ತೀವಿ. ಅದರಲ್ಲಿ ಕಮಿಷನರ್ ಸರ್ ಇರ್ತಾರೆ ವಾಸ್ತುಶಿಲ್ಪ ಕಮಿಟಿನಲ್ಲಿ. ನನ್ನ ಕನ್ನಡ ಸ್ವಲ್ಪ ಮನ್ನಿಸ್ಬೇಕಪ್ಪ. ಸೊ ಅಲ್ಲಿ ಅವರು ಕೂತ್ಕೊಂಡು, ಎಲ್ಲರೂ ಕೂತ್ಕೊಂಡು ಒಂದು ಡಿಸಿಷನ್ ತೊಗೋಬೇಕಾಗತ್ತೆ, ಏನು ಮಾಡೋದು, ಯಾವ ಥರ ಮಾಡೋದು, ಹೇಗೆ ಮುಂದುವರಿಸ್ಬೇಕು ಇದನ್ನು, ಈ ಕಟ್ಟಡದ್ದು. ನೀವೆಲ್ಲ ಕೊಟ್ಟಿದ್ದೀರಾ ಒಂದಷ್ಟು, ಹೀಗೆ ಇದು ಮಾಡಬೇಕು, ತೆಗೆದು ಬಿಡಬೇಕು, ಇದು ಮುಂದಕ್ಕೆ ಹಾಕಬೇಕು, ಅಲ್ಲಿ ಹಾಕಬೇಕು, ಮಾಸ್ಟರ್ ಪ್ಲ್ಯಾನ್ ಮಾಡಿ ಎಲ್ಲ ಇದೆ. ಅದರದ್ದು ಇವಾಗ ನಾವು ಪರಿಶೀಲನೆ ಮಾಡಿ ಯಾವ ಥರ ಮಾಡ್ಬೋದು, ಯಾವ ಥರ ಮಾಡಬಾರದು ಅನ್ನೋದನ್ನು ಒಂದು ನೋಡಿ, ಆಮೇಲೆ ಆಗಮಶಾಸ್ತ್ರದ ಪ್ರಕಾರ ಅದನ್ನು ಯೋಚನೆ ಮಾಡಿ, ಆರ್ಕಿಟೆಕ್ಚರು, ಸ್ಟ್ರಕ್ಚರು, ಆಗಮಶಾಸ್ತ್ರ ಎಲ್ಲ ಸೇರಿ ಇದಕ್ಕೆ ಒಂದು ಇದನ್ನು ಕೊಡಬೇಕಾಗತ್ತೆ, ಏನೋ ರಿಪೋರ್ಟನ್ನು, ನಿರ್ಧಾರನ ಕೊಡಬೇಕು.
ಮೇಡಮ್, ಎಷ್ಟು ದಿನದಲ್ಲಿ ಒಂದು ಕಾರ್ಯರೂಪಕ್ಕೆ ಬರುತ್ತೆ?
ಒಂದು ವಾರ ಟೈಮ್ನಲ್ಲಿ ನಾವು ಇದನ್ನು ಕಮಿಟಿಗೆ ಇಡ್ತೀವಿ, ರಿಪೋರ್ಟ್ ಮಾಡಿ. ಅದು ಕಮಿಟಿನಲ್ಲಿ ಡಿಸಿಷನ್ ತೊಗೊಂಡ್ಮೇಲೆ ಪ್ರೊಸೀಡಿಂಗ್ಸ್ ಆಗುತ್ತೆ. ಆ ಪ್ರೊಸೀಡಿಂಗ್ಸನ್ನು ತಹಶೀಲ್ದಾರ್ಗೆ ಮತ್ತು EO ಅವ್ರಿಗೆ ಎಲ್ಲರಿಗೂ DCಗೆ ತಲುಪಿಸಿ ಅಲ್ಲಿಂದ.
ನಾಗಭೂಷಣ ರೆಡ್ಡಿ ಅವರೇ, ಇವತ್ತು ಬೆಂಗಳೂರಿಂದ ಮಧುರಾಯಿ ಧಾರ್ಮಿಕ ದತ್ತಿ ಇಲಾಖೆಯವರು ಬಂದಿದ್ದರು. ತಾವು ಏನಂತ ಇದನ್ನು ಸಲ್ಲಿಸಿ ಅರ್ಜಿ ಕೊಟ್ಟಿದ್ದೀರಿ ಅಂತ, ನಾಗಲಮಡಿಕೆ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಅರ್ಜಿ ಕೊಟ್ಟಿದ್ರಲ್ಲ, ಏನಂತ ಹೇಳಿ ಅದರ ಬಗ್ಗೆ.
ತಾವು ಹೇಳ್ದಂಗೆ ಕುಕ್ಕೆ, ಘಾಟಿ, ನಾಗಲಮಡಿಕೆ, ಆದಿ, ಮಧ್ಯ, ಅಂತ್ಯ, ಈ ಮೂರು ದೇವಸ್ಥಾನಗಳು ಬಹಳ ಪವಿತ್ರವಾದ ದೇವಸ್ಥಾನಗಳು. ಆ ದೇವಸ್ಥಾನಗಳು ಅಷ್ಟು ಅಭಿವೃದ್ಧಿ ಆದವು. ಈ ದೇವಸ್ಥಾನ ಅಭಿವೃದ್ಧಿ ಆಗಲಿಲ್ಲ. ಒಂದು ವರ್ಷದ ಹಿಂದೆಯೇ ಇದು ಜೀರ್ಣೋದ್ಧಾರ ಆಗಬೇಕು ಅಂತ ಹೇಳಿ ಒಂದು ರಿಕ್ವಿಸಿಷನ್ ಕೊಟ್ಟಿದ್ದೆ. ಆದ್ರೂ ಅದು ಸ್ವಲ್ಪ ಡಿಲೇ ಆಯಿತು. ಮೊನ್ನೆ 9ನೇ ತಾರೀಕು ಒಂದು ಮೀಟಿಂಗ್ ಮಾಡಿದೆವು. ಮತ್ತು 12ನೇ ತಾರೀಕು ಬಿಟ್ಟು 14ನೇ ತಾರೀಕು ಗ್ಯಾರಂಟಿ ಪಾವಗಡಕ್ಕೆ ಬರ್ತೀವಿ ಅಂತ ನಮಗೆ ಡೈರೆಕ್ಟಾಗಿ ಒಂದು ಲೆಟ್ರೇ ಕೊಟ್ಟರು. ಕೊಟ್ಟು ಅದೇ ಥರ ಬಂದು ಇವತ್ತು ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲ ಇದರಲ್ಲಿನೂ ಬಹಳ ಸಕಾರಾತ್ಮಕವಾಗಿ ಹೇಳಿ ನಮಗೂ ಒಂಥರ ಖುಷಿ ಆಗ್ತಾಯಿದೆ. ಒಂದು ವಾರದಲ್ಲೇ ಈ ರಿಪೋರ್ಟು ಎಲ್ಲ ಕಮಿಷನರ್ಗೂ ಮತ್ತು DCಗೂ ತಹಸೀಲ್ದಾರ್ಗೂ ಎಲ್ಲರಿಗೂ ಸಬ್ಮಿಟ್ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಕೆಲಸ ಆಗ್ಬೋದು ಅಂತ ಒಂದು ಆಸೆ ಇದೆ ಸರ್.
ಅಲ್ಲ, ಈಗ ದೇವಸ್ಥಾನ ಅಂದರೆ ಜೀರ್ಣೋದ್ಧಾರ ಅಂದರೆ ಯಾವ್ಯಾವ್ದ್ರ ಬಗ್ಗೆ ಜೀರ್ಣೋದ್ಧಾರ ಮಾಡ್ತೀವಿ ಅಂತ ತಮ್ಮ ಗಮನಕ್ಕೆ ತಂದಿದ್ದಾರೆ ಅವರು ಅಂತ.
ಅವರು ಹೇಳ್ತಾ ಇರೋದೇನೆಂದರೆ, ಈಗ 400 ವರ್ಷದ ಹಳೆಯ ದೇವಸ್ಥಾನ ಇದು, 400-500 ವರ್ಷದ ಹಳೆಯ ದೇವಸ್ಥಾನ. ಈ ದೇವಸ್ಥಾನ ಜೀರ್ಣೋದ್ಧಾರದ ಬಗ್ಗೆ ಅಂದರೆ ಒಂದು ಫಸ್ಟು 3 ಹಂತದಲ್ಲಿ ಮಾಡಬೇಕು ಅಂತ. ಸರ್ ಸ್ವಲ್ಪ ಸಾಹೇಬ್ ನೋಡ್ತಾರೆ, ನಿಲ್ಬೇಕು ಸರ್, ಬನ್ನಿ ಬನ್ನಿ ಸರ್. ಇದರಿಂದ ಈಗ ಫಸ್ಟು ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ ಅಂತ ನಮಗೆ 100ಕ್ಕೆ 100 ಪಾಲು ನಮಗೆ ನಂಬಿಕೆ ಇದೆ. ಅದೇ ಪ್ರಕಾರ ಒಬ್ಬ ಇವರು ನಮ್ಮ ದೇವಸ್ಥಾನದ ಅಭಿವೃದ್ಧಿಗಾಗಿಯೇ ಒಬ್ಬ ಅವರು ಸ್ವಾಮಿಯವರು ಬಂದಿದ್ದಾರೆ. ಆ ಸ್ವಾಮಿಯವರು ಬಹಳ ಶ್ರದ್ಧಾ ನಿಷ್ಠೆಯಿಂದ ಈ ದೇವಸ್ಥಾನದ ಬಗ್ಗೆ ಹಗಲಿರಳು ಓಡಾಡಿ ಆ ಎಸ್ಟಿಮೇಟ್ಗಳು ಅದು ಇದು ಮಾಡ್ಸೋಕ್ಕೂ ಓಡಾಡ್ತಾ ಇದ್ದಾರೆ. ಈ ದೇವಸ್ಥಾನ ಅಭಿವೃದ್ಧಿ ಆಗುತ್ತೆ ಅಂತ ನನಗೆ ಸಂಪೂರ್ಣ ನಂಬಿಕೆ ಇದೆ.
ಸರ್, ತಮ್ಮ ಪರಿಚಯ ಮಾಡಿಕೊಳ್ಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ಸುನೀಲ್ ಕುಮಾರ್ ಅಂತ.
ಹ್ಞೂ
ನಾನು ಬಂದ್ಬಿಟ್ಟು ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿಬಿಟ್ಟಿದ್ದೀನಿ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ, ದೇವರಾಯನದುರ್ಗ.
ಹ್ಞೂ
ಸೊ ನನಗೇನಾಗಿದೆ, ಹೆಡ್ ಆಫೀಸಿಂದ ಈ ದೇವಸ್ಥಾನಕ್ಕೆ ಪ್ರಭಾರ ಆಗಿ ಹಾಕಿದ್ದಾರೆ.
ಹಾಂ
ಸೊ ಇಲ್ಲಿ ನಮಗೇನಂದರೆ ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ದೂರ ಆಗ್ತಿದೆ.
ಹ್ಞೂ
ಆದರೂ ಕೂಡ ಬಂದು ಬಂದು ಹೋಗ್ತಾ ಇದ್ದೀನಿ. ಇಲ್ಲಿ ಪರಿಪೂರ್ಣವಾಗಿ ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ ಇದ್ದರೆ ಮಾತ್ರ ಇದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಈ ಬಗ್ಗೆ ಮೇಲಾಧಿಕಾರಿಗಳಿಗೆ ಗಮನಕ್ಕೂ ತಂದಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಇಲ್ಲೊಂದು ಪೋಸ್ಟ್ ಕ್ರಿಯೇಟ್ ಮಾಡಿ ಹಾಕ್ತಾರೆ.
ಹ್ಞೂ ಸರ್.
ಸೊ ಅದ್ರ ಮುಂಚೆ ಏನಿದೆ, ಇಲ್ಲಿ ತುಂಬ ಶೀತಲಾವಸ್ಥೆಯಲ್ಲಿದೆ ದೇವಸ್ಥಾನ.
ಹ್ಞೂ
ಹಾಗಾಗಿ ಕಾಳಜಿ ತೊಗೊಂಡು ನಮ್ಮ ಹೆಡ್ ಆಫೀಸಿಂದ ಒಬ್ಬರು ಹೋಗೇ ಹೋಗಿ ಮಾಡಿ ಅಂತ ಹೇಳಿದ್ದಕ್ಕೆ ನಾವು ಬಂದುಬಿಟ್ಟು ಕಂದಾಯ ಅಧಿಕಾರಿಗಳ ಜೊತೆಗೆ ಸಮನ್ವಯ ಸಾಧಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಹೀಗಾಗಿ ಇವತ್ತು ಈ ದಿನ ವಾಸ್ತುಶಿಲ್ಪಿ ಸಮಿತಿಯವರು ಬಂದಿದ್ದರು. ಆ ಹಿತದೃಷ್ಟಿಯಿಂದ ಎಲ್ಲರೂ ಸೇರ್ಕೊಂಡಿದ್ದೀವಿ. ಇಲ್ಲಿ ಏನಿಲ್ಲ, ಮಹಾನಕ್ಷೆ ಆಗಿಲ್ಲ. ಮಹಾನಕ್ಷೆ ಮಾಡಿಬಿಟ್ಟು ಪ್ರತಿಯೊಂದು ಅಭಿವೃದ್ಧಿ ಮಾಡಬೇಕು. ಹಂತ ವೈಸು ತೊಗೊಂಡ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಒಂದೇ ಸರಿ ಎಲ್ಲ ಇಂಪ್ರೂವ್ಮೆಂಟ್ ಆಗ್ಲಿಕ್ಕಾಗಲ್ಲ.
ಆಗಲ್ಲ. ಹಾಂ,
ಫಸ್ಟು ಮಹಾನಕ್ಷೆ ಆಗಬೇಕು. ಅದಾದಮೇಲೆ ಪ್ರಥಮವಾಗಿ ಒಂದು ಹಂತ ಇರುತ್ತೆ, ಗರ್ಭಗುಡಿ, ಪ್ರಾಕಾರ, ಒಂದೊಂದೇ ಜೀರ್ಣೋದ್ಧಾರ ಮಾಡಿದ್ರೆ ಒಂದು 2-3 ವರ್ಷದಲ್ಲಿ ಕಾಮಗಾರಿ ಮುಗಿಯುತ್ತೆ.
ಸರ್, ಇದೆಲ್ಲ ಓಕೆ. ಈ ಪ್ರಸ್ತುತವಾಗಿ ಸರ್, ಈ ದೇವಸ್ಥಾನ ತುಂಬ ಸಮಸ್ಯೆ ಇದ್ದಾವೆ.
ಹೌದು,
ಟೈಮ್ ನಿಮ್ಮೇನು ಬೋರ್ಡ್ ಇದೆ, ಟೈಮ್ ಎಲ್ಲದು 8:30ರಿಂದ 1:30, 4:30ರಿಂದ 7:30. ಈ ಟೈಮ್ಗೆ ದೇವಸ್ಥಾನ ಓಪನ್ ಆಗಲ್ಲ.
ಹಾಂ ಹಾಂ
ಭಾಳಷ್ಟು ಜನ ಭಕ್ತಾದಿಗಳು ಬೈಕೊಂಡು ಹೋಗ್ತಾರೆ. ಬೆಂಗಳೂರಿಂದ ಬರ್ತಾರೆ, ದೂರ ದೂರ ಊರುಗಳಿಂದೆಲ್ಲ ಬರ್ತಾರೆ.
ಹಾಂ ಹಾಂ
ಬಂದ್ಬಿಟ್ಟು ಇಲ್ಲಿ ಬೈಕೊಂಡು ಹೋಗ್ತಾರೆ.
ಹಾಂ.
ನೀವು ಇಲ್ಲಿ ಕನ್ಸರ್ನ್ ಆಫೀಸರ್ ಆಗಿದ್ರೆ ಆ ಟೈಮಿಂಗ್ ಅಲ್ಲ ಇರಲಿ ಸರ್, ಈಗ ಬೇರೆಯವ್ರು ಬರೋರು ತಾವೇ ಜವಾಬ್ದಾರಿ ಅದ್ರದ್ದು.
ಅಲ್ಲ, ನನಗೆ ಇನ್ನು ಪ್ರಭಾರ ಹಾಕಿದ್ದಾರೆ. ಸೊ ಈ ಬಗ್ಗೆ ನಾನು ಹಾಂ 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 ಹಾಂ
ಯಾಕಂದ್ರೆ ನೀವು ಅಲ್ಲಿರೋದ್ರಿಂದ ಇಲ್ಲಿ ಏನು ಆಗ್ತದೆ, ಏನು ನಡೀತದೆ ಅಂತ ಗೊತ್ತಿಲ್ಲ ಒಂದು.
ಹೌದು ಹೌದು.
ಇನ್ನೊಂದು, ಇಲ್ಲಿ ಏನು ಸೇವೆಗಳಾಗುತ್ತೆ ಯಾವುದೊಂದು ಕಂಪ್ಯೂಟರೈಸ್ಡ್ ಇಲ್ಲ, ಏನೂ ಇಲ್ಲ, ಲೆಕ್ಕ ಬುಕ್ಕ ಏನೂ ಇಲ್ಲ. ಇದೊಂದು ಅವ್ಯವಸ್ಥೆ ಇದೆ.
ಇಲ್ಲ, ಅದನ್ನು ಈಗ ನೋಡಿ, ಈಗ ನಮ್ಮ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಗಳಲ್ಲಿ ನಾವು ಏನು ಮಾಡಿದ್ವಿ, ಎಲ್ಲ ಕಂಪ್ಯೂಟರೈಸ್ ವ್ಯವಸ್ಥೆನೇ ಮಾಡಿರೋದು. ಸೊ ನಾನು ಈಗಾಗಲೇ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಮತ್ತು ಹೇಳಿದ್ದೀನಿ ಕೂಡ, ತಾಲೂಕು ಆಫೀಸ್ ಗಮನಕ್ಕೆ ತಂದಿದ್ದೀನಿ. ಅದಕ್ಕೆ ಒಬ್ಬರನ್ನ ಸಾಫ್ಟ್ವೇರ್ ಹಾಕಿಬಿಟ್ಟು ಒಂದು ಸಿಸ್ಟಮ್ ಮಾಡಿಬಿಟ್ಟು ಎಲ್ಲ ಇದರಲ್ಲಿ ಯಾವುದೂ ಬೈ ಹ್ಯಾಂಡ್ ಹರಿಯಂಗಿಲ್ಲ ಆ್ಯಕ್ಚುಲಿ. ಸೊ ಎಲ್ಲ ಇದರಲ್ಲಿ ಸಿಸ್ಟಮಲ್ಲಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇವೆ.
ಇಲ್ಲಿ ಯಾವ ಸೇವೆಗಳು ಬಂದರೂ ಅವ್ರಿಗೆ ಯಾರಿಗೇನು ಸಿಗಲ್ಲ ಸರ್ ಇಲ್ಲಿ.
ಎಲ್ಲ ದೇವಸ್ಥಾನ ಎಲ್ಲ ಸೇವೆ, ಹಾಂ ಹಾಂ ಇಲ್ಲ, ಎಲ್ಲ ಸೇವೆಗೆ ಇಲ್ಲ ಇಲ್ಲ.
ಒಂದು ಸರ್ಕಾರಕ್ಕೂ ಕೋಟ್ಯಾಂತರ ರೂಪಾಯಿ ನಷ್ಟ ಪ್ರತಿ ವರ್ಷ.
ಈಗೇನು ಮಾಡ್ತಿದ್ವಿ ಅಂತಂದರೆ ಸೇವೆಗಳಿಗೆ ಒಂದು ಲೀಸ್ಟ್ ಬೋರ್ಡ್ ಹಾಕ್ಬಿಡ್ತೀವಿ ಮತ್ತು ಅದರ ಆರ್ಡ್ರ್ ನಂಬರ್ ಹಾಕ್ಬಿಡ್ತೀವಿ, ಯಾವ ಆದೇಶದಲ್ಲಿ ಮಂಜೂರಾತಿ ಆಗಿದೆ ಅಂತೇಳಿ. ಅದ್ರ ಸಂಬಂಧಪಟ್ಟಂಗೆ ನಾವು ಕಂಪ್ಯೂಟರೈಸ್ ಒಂದು ಸಿಸ್ಟಮ್ ಹಾಕ್ಬಿಟ್ಟು ವ್ಯವಸ್ಥೆ ಮಾಡಿಕೊಡ್ತೇವೆ.
ನೋಡಿ ಸರ್, ಈಗ ನೀವೆಲ್ಲ ನೋಡಿ, ಎಲ್ಲೂ ಇಲ್ಲ, ಸಿಸ್ಟಮೇ ಇಲ್ಲ ಏನು.
ಇಲ್ಲ, ನೋಡಿದ್ದೀವಿ, ನೋಡಿ ನಾನು ಇಲ್ಲ ಇಲ್ಲ ಮಾಡಿಸ್ಕೊಡ್ತೀವಿ. ಅದಕ್ಕೆ ತಹಶೀಲ್ದಾರು ಹೇಳಿದ್ದಾರೆ, ಅದ್ರ ವ್ಯವಸ್ಥೆ ಮಾಡ್ತೀವಿ. ಒಂದು ಸಿಸ್ಟಮ್ ಹಾಕ್ತೀವಿ, ಇಲ್ಲದ್ರೆ ಲ್ಯಾಪ್ಟಾಪೆಲ್ಲ ಹಾಕ್ಬಿಟ್ಟು ಪ್ರಿಂಟರ್ ಇಟ್ಬಿಟ್ಟು ವ್ಯವಸ್ಥೆ.
ತಮ್ಮ ಹೆಸರು, ತಮ್ಮ ಇದು.
ನಾನು GA Vijay Kumar, ಹಿರಿಯ ಆಗಮ ಪಂಡಿತರು, ಧಾರ್ಮಿಕ ದತ್ತಿ ಆಯುಕ್ತರ ಕಚೇರಿ ಇಲ್ಲಿಂದ ಬಂದಿದ್ದೀವಿ. ಈ ದೇವಾಲಯವನ್ನು ಈಗಾಗಲೇ ನಾನು 2-3 ಬಾರಿ ದೇವಾಲಯವನ್ನು ಪರಿಶೀಲನೆ ಮಾಡಿದ್ದೀವಿ. ದೇವಾಲಯ ಸಮಗ್ರ ಜೀರ್ಣೋದ್ಧಾರ ಅಭಿವೃದ್ಧಿಗಾಗಿ ಮಾಸ್ಟರ್ ಪ್ಲ್ಯಾನ್ ರಚನೆ ಮಾಡಬೇಕು ಅಂತ ಹಿಂದೆಯೂ ಕೂಡ ವರದಿಯನ್ನು ಮಾಡಿದ್ದೀವಿ. ಕಾರಣಾಂತರಗಳಿಂದ ಮಾಸ್ಟರ್ ಪ್ಲ್ಯಾನ್ ರಚನೆ ಆಗಿಲ್ಲ. ಮಹಾನಕ್ಷೆ ರಚನೆ ಆಗದೆ ಹಲವು ಕಾಮಗಾರಿಗಳನ್ನು ಮಾಡಿದರೆ ಪುನಃ ಅದು ಅಲ್ಲಿಗೆ ಹೋಗಬೇಕಿತ್ತು, ಇಲ್ಲಿ ಇಡಬೇಕಾಗಿತ್ತು, ಅದು ಅಲ್ಲಿಗೆ ಬರಬೇಕಿತ್ತು, ಇದೆಲ್ಲ ಪುನಃ ಮತ್ತೆ ಪ್ರಶ್ನಾತೀತವಾಗಿ ಉಳಿಯುತ್ತೆ. ಅದಕ್ಕೆ ಮೊದಲು ಒಂದು ಮಹಾನಕ್ಷೆಯನ್ನು ರಚನೆ ಮಾಡಿಕೊಂಡು ಆನಂತರ ದೇವಾಲಯದ ಸಮಗ್ರ ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ರಾಜ್ಯ ವಾಸ್ತುಶಿಲ್ಪ ಸಮಿತಿಯನ್ನು ಇಲ್ಲಿಗೆ ನಿಯೋಜನೆ ಮಾಡಿತ್ತು. ಅದರಂತೆ ಈ ದಿವಸ ಬಂದು ಪರಿಶೀಲನೆ ಮಾಡಿದ್ವಿ. ನಾವು ಪರಿಶೀಲನಾ ವರದಿಯನ್ನು ಮತ್ತು ಪರಿಶೀಲನೆಯಲ್ಲಿ ಕಂಡು ಬಂದಿರೋ ಅಂಶಗಳನ್ನು ನಾವು ಸಮಿತಿಯ ಮುಂದೆ ಇಡ್ತೀವಿ. ಸಮಿತಿ ಏನು ನಿರ್ಧಾರ ಮಾಡುತ್ತೋ ಅದರಂತೆ ನಾವು ಕ್ರಮ ವಹಿಸಿ ಮುಂದೆ ಮುಂದಿನ ಅಧಿಕಾರಿಗಳಿಗೆ ಅದು ಮಾಹಿತಿ ಹೋಗುತ್ತೆ. ಅದರಂತೆ ಅವರು ಯಾವ ಕ್ರಮವನ್ನು ವಹಿಸಬೇಕು ಅನ್ನೋದನ್ನು ಮಾನ್ಯ ಆಯುಕ್ತರವರು ತಿಳಿಸ್ತಾರೆ. ಅದರಂತೆ ಮುಂದೆ ಕಾರ್ಯಕ್ರಮ ನಡೆಯುತ್ತೆ.
ಸರ್, ಈಗ ಅಂದಾಜು ಈ ಒಂದು ಜೀರ್ಣೋದ್ಧಾರಕ್ಕೆ ಎಷ್ಟು ಕೋಟಿ ಹಣ ಬೇಕಾಗುತ್ತೆ ಅನ್ನೋದು ಏನಾದರೂ ಐಡಿಯಾ ಮಾಡಿದ್ರೆ?
ನಾವು ಹೇಳೋದಕ್ಕಾಗಲ್ಲ.
ಹಾಂ ಸರ್.
ಮಾಸ್ಟರ್ ಪ್ಲ್ಯಾನ್ ರಚನೆ ಆದಮೇಲೆ ಒಂದೊಂದು ಭಾಗಕ್ಕೆ ಎಷ್ಟೆಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನು ಮಾಸ್ಟರ್ ಪ್ಲ್ಯಾನ್ ನಂತರ ನಾವು ಹೇಳಬೇಕಾಗ್ತದೆ.
ಹಾಂ
ಇವಾಗ ಹೇಳೋಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ
ವರದಿ ಅಷ್ಟೇ ಕೊಡ್ಬೋದು, ಇಂಥದ್ದು ಹೀಗೆ ಮಾಡಿ ಅಂತ ಹೇಳ್ಬೋದೇ ವಿನಃ ನಾವು ಹೆಚ್ಚು ಏನು ವಿಚಾರವನ್ನು ಇವಾಗಲೇ ಡಿಸೈಡ್ ಮಾಡಲಿಲ್ಲ.
ಹಾಂ ಸರ್. ಓಕೆ.
ಒಟ್ಟಿನಲ್ಲಿ 500 ವರ್ಷಗಳ ಇತಿಹಾಸವಿರುವ ಪಾವಗಡ ತಾಲೂಕಿನ ನಾಗಲಮಡಿಕೆ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿಯ ಜೀರ್ಣೋದ್ಧಾರವಾಗುವುದು ಯಾವಾಗ ಎಂದು ಪಾವಗಡ ತಾಲೂಕು ಅಲ್ಲದೆ ರಾಜ್ಯ ಅಂತಾರಾಜ್ಯದ ಭಕ್ತರು ಸಾವಿರಾರು ಕಣ್ಣುಗಳಿಂದ ಕಾಯುತ್ತಿದ್ದಾರೆ. ಈಗಾದರೂ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರವಾಗುವುದೇ ನಾವು ಕಾದು ನೋಡಬೇಕಾಗಿದೆ. ಇನ್ನು ಈ ಒಂದು ಸಂದರ್ಭದಲ್ಲಿ ಪಾವಗಡ ತಾಲೂಕಿನ ನೂತನ ತಹಶೀಲ್ದಾರ್ ಸಂತೋಷ್ ಕುಮಾರ್, ಶಿರಸ್ತೇದಾರರಾದ ಎನ್ ಮೂರ್ತಿ, ಗ್ರಾಮ ಲೆಕ್ಕಿಗರಾದ ಮಧು ರವಿಕುಮಾರ್, ಅರ್ಚಕರಾದ ಬದರಿನಾಥ್, ಉಮಾಶಂಕರ್ ಮತ್ತು ದೇವಸ್ಥಾನದ ಸಿಬ್ಬಂದಿ ಹಾಜರಿದ್ದರು. ಇನ್ನು ದೂರರಾದ ನಾಗಭೂಷಣ ರೆಡ್ಡಿ ಮತ್ತು ತಾಳೆಮರದಳ್ಳಿ ಗೋಪಾಲಪ್ಪ ಹಾಗೂ ಗುತ್ತಿಗೆದಾರರಾದ ಸದಾಶಿವ ರೆಡ್ಡಿಯೂ ಸಹ ಇದ್ದರು.